ಉಳ್ಳಾಲ ತಾಲೂಕು ಸೋಮೇಶ್ವರ ಬಟ್ಟಪ್ಪಾಡಿ ಪ್ರದೇಶದಲ್ಲಿ ಇತ್ತೀಚೆಗೆ ಜಮೀಲಾ ಮತ್ತು ರಾಜೀವಿ ಎಂಬವರ ಮನೆ ಕುಸಿದು ಬಿದ್ದಿದ್ದು, ಕಡಲು ಕೊರೆತ ಪ್ರಬಲವಾಗಿ ಇದ್ದು, ಮುಂದಿನ ದಿನಗಳಲ್ಲಿ ಸ್ಥಳೀಯರಿಗೆ ಇನ್ನಷ್ಟು ಕಷ್ಟ ಸಂಕಷ್ಟಗಳು ಉಂಟಾಗುವ ಸಾಧ್ಯತೆ ಇದೆ. ಜುಲೈ ಎರಡರಂದು ಮಧ್ಯಾಹ್ನ ತುಳುನಾಡ ರಕ್ಷಣಾ ವೇದಿಕೆ ಸ್ಥಾಪಕ ಅಧ್ಯಕ್ಷರಾದ ಯೋಗೀಶ್ ಶೆಟ್ಟಿ ಜೆಪ್ಪು ನೇತೃತ್ವದ ನಿಯೋಗ ಸದ್ರಿ ಪ್ರದೇಶಕ್ಕೆ ಸ್ಥಳೀಯರ ಹಾಗೂ ಟೀಮ್ ಸೇವ್ ಬಟ್ಟಪಾಡಿ ವಿನಂತಿ ಮೇರೆಗೆ ಭೇಟಿ ನೀಡಿದರು. ಜನರ ಭಾವನಾತ್ಮಕ ಮಾತುಗಳನ್ನು ಕೇಳಿದ ಯೋಗೀಶ್ ಶೆಟ್ಟಿ ಜೆಪ್ಪುರವರು ಕೂಡಲೇ ಕಡಲು ಕೊರೆತ ಪ್ರದೇಶದಲ್ಲಿ ಬರ್ಮನ್ನು ಅಳವಡಿಸಿ ಸ್ಥಳೀಯ ಮೀನುಗಾರರ ಮತ್ತು ಸ್ಥಳೀಯ ನಿವಾಸಿಗಳ ಪ್ರಾಣ ಹಾಗೂ ಸ್ವತ್ತು ರಕ್ಷಣೆಗೆ ಶೀಘ್ರದಲ್ಲಿ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಜಿಲ್ಲಾಡಳಿತ ಹಾಗೂ ಸಂಬಂಧಪಟ್ಟ ಇಲಾಖೆಗಳ ನಿರ್ಲಕ್ಷ್ಯ ಧೋರಣೆಯನ್ನು ತರಾಟೆಗೆ ತೆಗೆದುಕೊಂಡು ಕೂಡಲೇ ಕ್ರಮ ಕೈಗೊಳ್ಳದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನಾ ಸಭೆ ಹಮ್ಮಿಕೊಳ್ಳುವುದಾಗಿ ಎಚ್ಚರಿಸಿದರು.
ಇವತ್ತು ನಾವು ಸೋಮೇಶ್ವರದ ಒಂದು ಬಟ್ಟಪಾಡಿ ಪ್ರದೇಶದಲ್ಲಿದ್ದೇವೆ. ಎರಡು ಮನೆಗಳು ಇತ್ತೀಚೆಗೆ ಬಿದ್ದಿದೆ. ಇವತ್ತು ನಾವು ಈ ಪ್ರದೇಶದಲ್ಲಿ ಬಂದಿದ್ದೇವೆ. ಆದರೆ ಇವತ್ತು ನಾವು ಮಾಧ್ಯಮದ ಮೂಲಕ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆಗಿರ್ಬೋದು, ಸಂಬಂಧಪಟ್ಟ ಜನಪ್ರತಿನಿಧಿಗಳಿಗೆ ನಾವು ಎಚ್ಚರಿಕೆ ಕೊಡುವ ದೃಷ್ಟಿಯಿಂದ ಇಲ್ಲಿ ಬಂದಿದ್ದೇವೆ. ಯಾವುದೇ ಒಂದು ಕಾಯ್ದೆ ಆಗಿರ್ಬೋದು, ಯಾವುದೇ ಒಂದು ಸುಧಾರಣಾ ಕ್ರಮ ಆಗಿರ್ಬೋದು, ಯಾವುದೊಂದು ಜಾರಿ ಮಾಡುವಾಗ ಮೊದಲಾಗಿ ಅವರು ಎಲ್ಲಿಯ ಎ ಸಿ ರೂಮಲ್ಲಿ ಕೂತ್ಕೊಂಡು ಮಾಡೋದಲ್ಲ, ಅವರು ಅಲ್ಲಿಯ ಸ್ಥಳೀಯ ಜನರ ಹತ್ರ ಬಂದು ಕೇಳಬೇಕು, ಈ ಪ್ರದೇಶದಲ್ಲಿ ಕಡಲು ಕೊರೆತ ಯಾ- ಯಾಕೆ ಆಯಿತು, ಕಡ ಮೊದಲು ಕಡಲಿನ ದೂರ ಎಷ್ಟು ದೂರ ಇತ್ತು, ಇಲ್ಲಿ ಎಷ್ಟು ಕಾಂಡ್ಲವನ ಇತ್ತು, ಯಾವ ರೀತಿಯಲ್ಲಿ ಇದರ ಹಿಂದೆ ಎಷ್ಟು ಒಂದು ಮನೆ ಮನೆ ಇತ್ತು, ಇದಕ್ಕಿಂತ ಕೆಲವು ವರ್ಷಗಳ ಹಿಂದೆ ಎಲ್ಲೆಲ್ಲಿ ಸಮಸ್ಯೆ ಆಗಿತ್ತು, ಯಾಕೆ ಇಲ್ಲಿ ಈ ಇದನ್ನು ಒಂದು ವೇಳೆ ಆ, ಈ ಕಡಲ್ ಕೊರತೆ ನಿಲ್ಲಿಸಬೇಕಾದ್ರೆ ಯಾವ ರೀತಿಯ ಒಂದು ಒಂದು ಯೋಜನೆಗಳಾಗಬೇಕು ಅಂತ ಹೇಳ್ಕೊಂಡು ಇಲ್ಲೇ ಸ್ಥಳೀಯರ ಒಂದು ಕೇಳಿಕೊಂಡು ಮಾತಾಡೋದಲ್ಲದೆ ವಿನಾಕಾರಣ ಎಲ್ಲೇ ಎ ಸಿ ರೂಮಲ್ಲಿ ಕೂತ್ಕೊಂಡು ಎಲ್ಲೇ ಒಂದು ಚಹಾ ಕುಡಿದು ಮೀಟಿಂಗ್ ಮಾಡಿಕೊಂಡು ಇಷ್ಟು ಕೋಟಿ ಕಡಲು ಕೊರೆತ ಇದಕ್ಕೆ ನಾವು ನಿವಾರಣೆಗೋಸ್ಕರ ಮಾಡಿದ್ದೇವೆ, ಇಷ್ಟು ಕಲ್ಲಾಕ್ಲಿಕ್ಕೆ ಮಾಡಿದ್ದೇವೆ, ಇದು ಆ, ಇಷ್ಟು ಬರ್ಮಾಕ್ಲಿಕ್ಕೆ ಮಾಡಿದ್ದೇವೆ ಅಂತ ಹೇಳ್ಕೊಂಡು ಅಲ್ಲಿ ಕೂತ್ಕೊಂಡು ಮಾಡಿದರೆ ಕಾಂಟ್ರಾಕ್ಟರ್ ಎಂತ ಮಾಡ್ತಾರೆ, ಅವರು ಇಲ್ಲಿ ಬಂದು ಕೆಲಸ ಮಾಡ್ತಾರೆ. ಬಟ್ ಆದರೆ ಇಲ್ಲೇ ವಿಶ್ವಾಸ ತಗೊಂಡು ಮಾಡಿದರೆ ಇಂಥ ಪರಿಸ್ಥಿತಿ ಆಗ್ತಿರ್ಲಿಲ್ಲ. ಇಲ್ಲಿ ಸ್ಥಳೀಯರ ಹತ್ರ ಇವತ್ತು ಕೇಳುವಾಗ ಸ್ಥಳೀಯರು ಹೇಳ್ತಿದ್ದಾರೆ, ಒಂದು ವೇಳೆ ಇಲ್ಲಿ ಒಂದು ವೇಳೆ ಆ, ಬರ್ಮನ್ನು ಒಂದು ಉದ್ದಕ್ಕೆ ಮಿನಿ ಆಗ್ತಿದ್ರೆ ಮಿನಿ ಇವತ್ತು ಈ- ಈ ಮ- ಮನೆಗಳು ಹೋಗ್ತಿರ್ಲಿಲ್ಲ, ಇಷ್ಟು ಕ- ಕಡಲ್ ಕೊರತೆ ಆಗ್ತಿರ್ಲಿಲ್ಲ. ಇವರು ಏಕಾಏಕಿ ಅಲ್ಲಲ್ಲಿ ಅವರಿಗೆ ಇಷ್ಟ ಜಾಗದಲ್ಲಿ ಅವ್ರು ಮಾಡ್ತಾ ಹೋಗಿದ್ದಾರೆ. ಇವತ್ತು ಈ ಪರಿಸ್ಥಿತಿ ಬಂದಿದೆ. ಅದೇ ನಾನು ಇವತ್ತು ಕೇಳ್ತಿದ್ದೇನೆ, ಇದೇ ಜಾಗದಲ್ಲಿ ಒಂದು ಯಾರೋ ಒಬ್ಬ ರಾಜಕಾರಣಿಯ ಒಂದು ಅವ ಮಿನಿ ಒಂದು ದೊಡ್ಡ ಮಿನಿ ಯಾರೋ ಒಂದು ಒಬ್ಬರು ಎಮ್ ಎಲ್ ಎ ಶಾಸಕರ ಒಂದು ಸಂಬಂಧಿಕರ ಮಿನಿ ಮನೆ ಮಿನಿ ಇದ್ದಿದ್ರೆ ಸ್ವಾಮಿ ಈ ರೀತಿಯಲ್ಲಿ ಮಾಡ್ತಿದ್ರಾ?
ಆವಾಗ ನೀವೆಂತ ಮಾಡ್ತಿದ್ರಿ? ಬೇಕಾದ ರೀತಿಯಲ್ಲಿ ಆ ಒಂದು ಮನೆಯನ್ನು ಪ್ರೊಟೆಕ್ಷನ್ ಕೊಡಲಿಕ್ಕೆ ಮಾಡ್ತಿದ್ರಿ. ಅದು ಇವತ್ತೆಂತ ಆಗ್ತದೆ? ಇವತ್ತು ಯಾರೋ ಒಂದು ಪಾಪದವರ ಮನೆಗಳು, ಅವರು ಇಲ್ಲಿ ಹೆದರಿಕೆಯಲ್ಲಿ ತನ್ನ ಜೀವವನ್ನು, ಪ್ರಾಣವನ್ನು ಇಟ್ಕೊಂಡು ಬದುಕುವಂಥ ಪರಿಸ್ಥಿತಿ ಇದೆ. ಯಾಕೆ? ಅವ್ರಿಗೆ ಇಲ್ಲಿ ಸೆಂಟಿಮೆಂಟ್ಸ್ ಉಂಟು, ಅವ್ರ ಭಾವನಾತ್ಮಕ ಸಂಬಂಧ ಉಂಟು. ಈ ಬಟ್ಟಪಾಡಿ ಪ್ರದೇಶದಲ್ಲಿ ಅವರಿಗೆ ಒಂದು ಭಾವನಾತ್ಮಕ ಸಂಬಂಧದಿಂದ ಅವರು ಇಲ್ಲಿ ನಾವು ಇಲ್ಲೇ ಇರ್ತೇವೆ ಅಂತ ಹೇಳ್ತಾರೆ. ಅಲ್ಲದೆ ಇಲ್ಲಿ ಇರುವಂಥ ಎಲ್ಲ ಮೀನುಗಾರರಿಗೆ ಅವರು ಇದೇ ಒಂದು ಆ, ಆ, ಸಮುದ್ರವನ್ನು ನಂಬಿಕೊಂಡು ಬದು ಬದುಕಿದವರು. ಆದರೆ ಯಾವಾಗಲೂ ಯಾವುದೇ ಒಂದು ಕಾನೂನು ಆಗಿರ್ಬೋದು, ಸಿ ಆರ್ ಝಡ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಕಾನೂನು ಅಂತ ಹೇಳ್ತಾ ಇದೆ ಜಲಚರ ಮತ್ತೆ ಅಲ್ಲಿಯ ಮೂಲ ನಿವಾಸಿಗಳ ಒಂದು ಹಿತರಕ್ಷಣೆ ಮಾಡಬೇಕು ಅಂತ. ಆದರೆ ಇಲ್ಲಿ ಮೂಲ ರ- ನಿವಾಸಿಗಳನ್ನ ಹಿತರಕ್ಷಣೆ ಬದಲು ಮೂಲ ನಿವಾಸಿಯನ್ನು ಹೇಗೆ ಈ ಜಾಗ ಬಿಟ್ಟು ಹೋಗಬೇಕು, ಅಲ್ಲಿ ಯಾವುದೋ ಒಂದು ನಾವು ಫ್ಯೂಚರ್ಗೆ ಇಲ್ಲಿ ಯಾವುದೋ ಒಂದು ಪ್ರವಾಸೋದ್ಯಮವನ್ನು ಸ್ಟಾರ್ಟ್ ಮಾಡಬೇಕಂತ ಒಂದು ಕಮರ್ಷಿಯಲ್ ದೃಷ್ಟಿಯಿಂದ, ವಾಣಿಜ್ಯ ಒಂದು ಯೋಚನೆಯಿಂದಾಗಿ ಇಂಥ ಪರಿಸ್ಥಿತಿ ಬರ್ತಿದೆ. ಅದಕ್ಕೋಸ್ಕರ ನಾವು ಇಲ್ಲಿ ನಿಮ್ಮ ಹತ್ರ ನಾವು ಇವತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗಾಗಿರ್ಬೋದು, ಸಂಬಂಧಪಟ್ಟವರಿಗೆ ಎಚ್ಚರಿಕೆ ನೀಡ್ತೇವೆ. ಇಲ್ಲಿ ಕೋಟಿಗಟ್ಟಲೆ ನೀವು ಆ, ಆ, ಇದಕ್ಕೆ ಹಣವನ್ನು ನೀವು ಖರ್ಚು ಮಾಡಿದ್ದೀರಾ. ಅದು ನಮ್ಮ ಸಾರ್ವಜನಿಕರ ಒಂದು ಟ್ಯಾಕ್ಸಿನಿಂದ ಹಣ, ತೆರಿಗೆ ಹಣ. ಆದರೆ ಈ ರೀತಿಯಲ್ಲಿ ಪೋಲ್ ಮಾಡ್ತಾ ನೀವು ನಿಮ್ಮ ಕರ್ತವ್ಯ ಲೋಪವನ್ನು ಮಾಡ್ತಿದ್ದೀರಿ. ಈ- ಈಗಲೇ ಕೂಡಲೇ ನಾವು ಶೀಘ್ರದಲ್ಲಿ ಇದಕ್ಕೆ ಪರ್ಯಾಯವಾದ ಒಂದು ಕೆಲಸವನ್ನು ಮಾಡಬೇಕು. ಇಲ್ಲಿ ಬರ್ಮನ್ನ ಅಳವಡಿಸುವಂಥ ಕೆಲಸ ಮಾಡಬೇಕು. ಇಲ್ಲದಿದ್ದಲ್ಲಿ ಮುಂದಿನ ದಿನದಲ್ಲಿ ನಾವು ಇದಕ್ಕೆ ಉಗ್ರವಾದ ಹೋರಾಟಗಳನ್ನು ನಾವು ಹಮ್ಮಿಕೊಳ್ಳುವಂಥ ಅಗತ್ಯ ಇದೆ ಅಂತ ನಾನು ಹೇಳ ಬಯಸ್ತೇನೆ. ನಮಸ್ಕಾರ.
ಸದ್ರಿ ಪ್ರದೇಶಕ್ಕೆ ಭೇಟಿ ನೀಡಿದ ಸಿಆರ್ಝೆಡ್ ಕಮಿಷನರ್ ಆರ್ ಗೋಕುಲ್ ಮತ್ತು ಉಪನಿರ್ದೇಶಕಿ ಸುಷ್ಮಿತಾರವರು ಆಗಮಿಸಿದ್ದು, ಅವರಿಗೆ ಸ್ಥಳೀಯರ ಕಷ್ಟ ಸಂಕಷ್ಟಗಳನ್ನು ಮನವರಿಕೆ ಮಾಡಿದರು. ಇಲ್ಲಿ ಕಡಲ ಕೊರೆತದ ಅಬ್ಬರ ನೋಡಿ ಅಧಿಕಾರಿಗಳು ಬೆರಗಾಗಿ, ನಮ್ಮಿಂದ ಸಾಧ್ಯವಾದ ಕ್ರಮಗಳನ್ನು ಶೀಘ್ರದಲ್ಲಿ ಕೈಗೊಳ್ಳಲು ಪ್ರಯತ್ನಿಸುವುದಾಗಿ ಸ್ಥಳೀಯರಿಗೆ ಮತ್ತು ತುಳುನಾಡ ರಕ್ಷಣಾ ವೇದಿಕೆ ಮುಖಂಡರಿಗೆ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಉಳ್ಳಾಲ ತಾಲೂಕು ಗೌರವ ಅಧ್ಯಕ್ಷ ಡಾಕ್ಟರ್ ಶೇಖ್ ಬಾವಾ, ಉಳ್ಳಾಲ ತಾಲೂಕು ಅಧ್ಯಕ್ಷ ಅಬೂಬಕರ್ ಕೈರಂಗಳ, ಪ್ರಧಾನ ಕಾರ್ಯದರ್ಶಿ ಸುಕೇಶ್ ಜಿಕೆ ಉಚ್ಚಿಲ್, ಸಬೀರ್ ತಲಪಾಡಿ, ಚಂದ್ರಶೇಖರ್ ಉಚ್ಚಿಲ್, ವಿಶ್ವ ಕೋಟೆಬಳಿ, ರಾಮಪ್ಪ ಬಟ್ಟಪಾಡಿ, ದಯಾವತಿ ಬಟ್ಟಪಾಡಿ, ಹಮೀದ್ ಬಟ್ಟಪಾಡಿ ಮತ್ತಿತರ ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು.